ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ.
ಶ್ರೀ ಮಾರುತೇಶ್ವರ, ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ. ಶ್ರೀ ಮಾರುತೇಶ್ವರ, ನಾನಂಬಿ ಬಂದೆ, ಓ ದೇವ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ. ಶ್ರೀ ಮಾರುತೇಶ್ವರ, ನಾನಂಬಿ ಬಂದೆ. ಆ ಪರಶಿವನ ನೀ ಪ್ರತಿರೂಪ, ಧರೆಯಲ್ಲಿ ಅವತರಿಸಿ ಬಂದ ದೇವನೇ. ಆ ಪರಶಿವನ ನೀ ಪ್ರತಿರೂಪ, ಧರೆಯಲ್ಲಿ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸು ತಂದೆ ಮಾರುತೇಶ. ಹೂವನ್ನು ತಂದೆ ನಿನಗೆ, ಹೂ ತಂದೆ ನಿನ ಕರುಣೆ, ಓ ದೇವ ನಿನ ಕರುಣೆ, ಓ ತಂದೆ ನಿನ ಕರುಣೆ. ಶ್ರೀ ಮಾರುತೇಶ್ವರ, ನಾನಂಬಿ ಬಂದೆ, ಓ ದೇವ ನಿನ್ನ ನಾನಂಬಿ ನಿಂತೆ. ಆ ಪರಶಿವನ ನೀ ಪ್ರತಿರೂಪ, ಧರೆಯಲ್ಲಿ ಅವತರಿಸಿ ಬಂದ ದೇವನೇ. ಆ ಪರಶಿವನ ನೀ ಪ್ರತಿರೂಪ, ಧರೆಯಲ್ಲಿ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ತಾಯಿ ಲಕ್ಷ್ಮೀ ದೇವಿ. ಹೂ ಹಣ್ಣು ತಂದೆ ನಿನಗೆ, ಹೂ ತಾಯಿ ನಿನ್ನ ಕರುಣೆ, ಹೂ ದೇವಿ ನಿನ್ನ ಕರುಣೆ, ಹೂ ತಾಯಿ ನಿನ್ನ ಕರುಣೆ. ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ಬಂದೆ, ಹೂ ದೇವಿ ನಿನ್ನ ನಾನಂಬಿ ನಿಂತೆ, ಹೂ ದೇವಿ ನಿನ್ನ ನಾನಂಬಿ ನಿಂತೆ. ಅಪ್ಪ ತಂದೆ ಮಾರುತೇಶ್ವರನೇ, ಲಕ್ಷ್ಮೀ ತಾಯಿ, ತಾಯಿ ಈ ಬಡವರ ಮೇಲೆ ಕರುಣೆ ತೋರಿಸಿ ಈ ಬಡವರಿಗೆ ಬಂದ ಕಷ್ಟವನ್ನು ದೂರ ಮಾಡಿ ಈ ಬಡವರನ್ನು ಕಾಪಾಡುವನೆ ನಿನ್ನನ್ನೇ ಕುಡಿದೆ ತಾಯಿ, ನಿನ್ನನ್ನೇ ಕುಡಿದೆ. ನನ್ನ ಪತಿ ದೇವರು ನನ್ನ ತಮ್ಮನ ಸಲುವಾಗಿ, ನನ್ನ ಮೈದನ ಸಲುವಾಗಿ ಹಗಲು ರಾತ್ರಿ ಕಷ್ಟ ಪಡ್ತಾ ಇದ್ದಾರೆ. ಈ ನಮ್ಮ ಮನೆಗೆ ಯಾವ ಕಷ್ಟ ಬರದಂತೆ ಹಾಲಿನಂತೆ ತೇಲಾಡಬೇಕು, ಉಕ್ಕಿ ಬರಬೇಕು. ಹಾಗೆ ಈ ನಮ್ಮ ಸಂಸಾರವನ್ನು ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡಮ್ಮ, ಮುಂದೆ ಬರುವಂತೆ ಮಾಡು.
ಪಾರ್ವತಿ, ಪಾರ್ವತಿ, ಏನ್ ಮಾಡ್ತಾ ಇರ್ಬೇಕನೆ?
ರೀ ಬನ್ರಿ, ಈಗ ಬಂದ್ರೇನ್ರಿ? ರೀ, ಶ್ರೀರಾಮಚಂದ್ರನ ಪರಮ ಭಕ್ತನಾದ ಆ ಮಾರುತೇಶ್ವರ ಪೂಜೆ ಮಾಡ್ತಾ ಇದ್ದೀರಿ.
ಆ ನಿನ್ನ ದೇವರ ಪೂಜೆ ಮುಗ್ದಿಲ್ವ ಇನ್ನು?
ರೀ, ಈಗ ತಾನೇ ಮುಗೀತಿರಿ ಆ ಮಾದೇವನ ಪೂಜೆ. ನೀವು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ ಸ್ವಾಮಿ.
ಪಾರ್ವತಿ, ಪಾರ್ವತಿ, ಆ ದೇವರಲ್ಲಿ ಇಲ್ಲಿವರೆಗೆ ಏನೆಂದು ಬೇಡಿಕೊಂಡೆ? ಹಾಗಾದರೆ ಬೇಡಿದನೆಲ್ಲ ಕೊಡ್ತಾನೆಯಾ ನಿನ್ನ ದೇವರು?
ಏಕೆ ಸ್ವಾಮಿ? ರೀ, ಆ ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಂಡರೆ ಬಡವರೇ ಆಗಲಿ ಶ್ರೀಮಂತೇ ಆಗಿರ್ಲಿ, ಬೇಡಿದನ್ನು ಕರುಣಿಸ್ತಾನ್ರಿ ಆ ನನ್ನ ತಂದೆ.
ಏ ಹುಚ್ಚಿ, ಅವನೆಲ್ಲಿ ಬೇಡಿದವರನ್ನು ಕೊಡುತ್ತಾನೆ? ಗುಡಿಯೊಳಗೆ ಕಲ್ಲಾಗಿ ಕಣ್ಮುಚ್ಚಿ ಕುಳಿತಿದ್ದಾನೆ ಆ ನಿನ್ನ ದೇವರು. ಅವನೆಲ್ಲಿ ಬೇಡಿದವರನ್ನು ಕೊಡುತ್ತಾನೆ?
ಸ್ವಾಮಿ, ಏನ್ರಿ ಇದು? ಇವತ್ತು ಈ ರೀತಿ ಮಾತನಾಡ್ತಾ ಇದ್ದೀರಲ್ಲ, ಯಾಕ್ರಿ? ಆ ದೇವರ ಬಗ್ಗೆ ಯಾಕೆ ಹೀಗೆ ನಾಸಿಕ ಮಾತನಾಡ್ತಾ ಇದ್ದೀರಾ? ನಿಮ್ಮ ಮಾತು ನನಗೊಂದು ಅರ್ಥ ಆಗ್ತಾ ಇಲ್ಲ.
ಪಾರ್ವತಿ, ಬಡವರಿಗೆ ವಂಚನೆ, ಅನ್ಯಾಯ, ಅತ್ಯಾಚಾರ ಆದರೂ ಕಣ್ಣು ತೆಗೆದು ನೋಡುವುದಿಲ್ಲ ಈ ನಿನ್ನ ಹಾಳು ದೇವರು. ಅದು ಅಲ್ಲದೆ ನಮ್ಮಂತ ಬಡವರು ಗುಡಿಗೆ ಹೋದರೆ ಬಾಗಿಲನ್ನು ತೆಗೆದಿಲ್ಲ ಈಗಿನ ಪೂಜಾರಿಗಳು. ಅದೇ ಶ್ರೀಮಂತರು ಹೋದರೆ ಬಾಗಿಲನ್ನು ತೆಗೆದು ಪ್ರಸಾದವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತಾರೆ. ಅದನ್ನೆಲ್ಲ ಕಣ್ಣು ತೆಗೆದು ನೋಡುತ್ತಾನೆ ನಿನ್ನ ಹಾಳು ದೇವರು. ಹೇಳು ಪಾರ್ವತಿ, ಹೇಳು.
ಸ್ವಾಮಿ, ಅಲ್ಲಿ ಯಾರು ಅನ್ಯಾಯ, ಅತ್ಯಾಚಾರ, ಮೋಸ, ದರೋಡೆ ಮಾಡ್ತಾರೋ ಅವರಿಗೆ ಒಂದಿಲ್ಲ ಒಂದು ದಿನ ಶಿಕ್ಷೆ ತಪ್ಪಿದ್ದಲ್ಲ ರೀ. ಆ ದೇವರು ಶಿಕ್ಷೆ ಕೊಟ್ಟೆ ಕೊಡ್ತಾನೆ ಸ್ವಾಮಿ.
ಪಾರ್ವತಿ, ಈ ನಿನ್ನ ದೇವರ ಮೇಲಿನ ನಂಬಿಕೆ ನನಗೆ ಯಾಕೋ ಅತಿ ಅನಿಸ್ತಾ ಇದೆ ಕಣೆ.
ಹೌದು ರೀ, ನಂಬಿದವ್ರನ್ನೇ ಒಂದು ಕೈ ಬಿಡೋದಲ್ಲ ರೀ ಈ ನನ್ನ ಪರಮಾತ್ಮ.
ಹೋಗ್ಲಿ ಬಿಡು ಪಾರ್ವತಿ. ಆ ನನ್ನ ಅಳಿಯ ಅಂದ್ರೆ ನನ್ನ ನಿನ್ನ ತಮ್ಮ ಶ್ರೀಧರ ಕಾಲೇಜಿಗೆ ಹೋಗಿ ಇನ್ನೂ ಬಂದಿಲ್ಲವೇನು?
ಹೌದು ರೀ, ನಾನು ಅದೇ ವಿಚಾರದಲ್ಲಿ ಇದ್ದೆ. ಆದ್ರೆ ಇಷ್ಟೊತ್ತಿಗೆ ನನ್ನ ತಮ್ಮ ಬರ್ಬೇಕಾಗಿತ್ತು. ಇಷ್ಟು ವೇಳೆ ಆದ್ರೂ ಇನ್ನೂ ನನ್ನ ತಮ್ಮ ಬರ್ಲಿಲ್ಲಲ್ರಿ.
ಏ ಹುಚ್ಚಿ, ಅವನೇನು ಮಳ್ಳ ಹುಡುಗನಲ್ಲ, ಇಲ್ಲ ಗೆಳೆಯರ ಜೊತೆ ಸೇರಿ ತಡ ಆಗಿರ್ಬೋದು, ಬರ್ತಾನೆ ಬಿಡು.
ರೀ ಹಾಗಲ್ಲ ರೀ, ನೋಡ್ರಿ, ನನ್ನ ತಮ್ಮನಿಗೆ ನನಗೆ ತಂದೆ ತಾಯಿ ಇಲ್ಲ, ಅಕ್ಕ ತಂದೆ ಇಲ್ಲ. ಆದ್ರೆ ಆ ನನ್ನ ತಮ್ಮ ನಾನು ಅನಾಥಳಾಗಿ ಬೆಳೆದಿದ್ದೇರಿ, ಅನಾಥಳಾಗಿ ಬೆಳೆದಿದ್ದೀವಿ. ಆ ನನ್ನ ತಮ್ಮನಿಗೆ ಯಾವ ಕಷ್ಟ ಬರಬಾರ್ದು ಅಂತ ಒಳ್ಳೆ ಶಾಲೆ ಕಲಿಸಿ ಯಾವ್ದಾರ ಒಂದು ನೌಕರಿ ಹಚ್ಚಿ ನನ್ನ ತಂದೆ ತಾಯಿ ಕಂಡು ಕನಸು ರೀ. ರೀ, ಈ ಕನಸನ್ನು ನಾನು ಈ ಭೂಮಿ ಮೇಲೆ ಜೀವಂತ ಇರುವವರೆಗೂ ನನಸು ಮಾಡಿದ್ರೆ ನನ್ನ ಜನ್ಮ ಸಾರ್ಥಕ ಆಗತ್ರಿ, ಸಾರ್ಥಕ ಆಗುತ್ತೆ ರೀ. ಈ ನನ್ನ ಆಸೆಯನ್ನು ನೀವು ಈಡೇರಿಸ್ತೀರ ತಾನೇ?
ಹ್ಮ್ ಹೌದು ಪಾರ್ವತಿ, ಹೌದು ಪಾರ್ವತಿ. ಆ ಶ್ರೀಧರನ ಕುರಿತು ನೀನೇನು ಯೋಚನೆ ಮಾಡಬೇಡ. ಶ್ರೀಧರ ನನಗೆ ಅಳಿಯ ಮಾತ್ರವಲ್ಲ, ಒಡ ಹುಟ್ಟಿದ ತಮ್ಮ ಇದ್ದ ಹಾಗೆ. ಅವನಿಗೆ ಕಲಿಯಲು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನನ್ನ ಹೆಸರಿನಲ್ಲಿರುವ ಅರ್ಧ ಹೊಲ ಮನೆ ಹೋದ್ರೂ ಚಿಂತೆ ಇಲ್ಲ. ಅವನನ್ನ ಸರ್ಕಾರಿ ಅಧಿಕಾರನಾಗಿಸುವ ಹಠ ನನಗಿದೆ. ಚಿನ್ನ, ನೀನೇನು ಯೋಚನೆ ಮಾಡಬೇಡ.
ರೀ, ನನಗೂ ಸಂಪೂರ್ಣ ಒಪ್ಪಿಗೆ ಇದೆ ರೀ, ನನಗೂ ಗೊತ್ತಿದೆ ರೀ. ನೀವು ನನ್ನ ಪಾಲಿನ ಪತಿ ಅಷ್ಟೇ ಅಲ್ಲ ರೀ, ಸಾಕ್ಷಾತ್ ದೇವರು ರೀ, ದೇವರು.
ಪಾರ್ವತಿ, ಮನುಷ್ಯ ಬಡವನಾಗಿ ಹುಟ್ಟಿದ ಮೇಲೆ ಕಷ್ಟ ಸುಖ ಎಲ್ಲ ಬರ್ತ, ಅದನ್ನೆಲ್ಲ ಎದುರಿಸ್ಕೊಂಡು ಹೋಗುವುದೇ ಮನುಷ್ಯನ ನಿಜವಾದ ಧರ್ಮ. ಹಾಗಂತ ಸನ್ಮಾರ್ಗದಲ್ಲಿ ನಡೆದುಕೊಂಡು ಹೋಗುವುದೇ ನನ್ನ ಉದ್ದೇಶ. ಪಾರ್ವತಿ, ನಿನ್ನನ್ನ ನನ್ನ ಹೆಂಡತಿಯಾಗಿ ಪಡೆದಿರುವುದೇ ನನ್ನ ಅದೃಷ್ಟ.
ನೋಡಿ ಸ್ವಾಮಿ, ನಾನು ನಿಮ್ಮ ಹೆಂಡತಿಯಾಗಿ, ನೀನು ನನ್ನ ಗಂಡನಾಗಿ ಬರ್ಬೇಕಾದ್ರೆ ಈ ಮನೆ ಹಿರಿಯರ ಅತ್ತೆ ಮಾವಿನ ಆಶೀರ್ವಾದ ರೀ. ಅಷ್ಟೇ ಅಲ್ಲ ರೀ, ಮೇಲಾಗಿ ದೇವರ ಕೃಪೆ.
ಆಹಾ, ಮಹಾರಾಣಿಯವರೇ, ಹೀಗೆ ಮಾತನಾಡಿಸುತ್ತಾ ಇರುತ್ತೀರೋ ಅಥವಾ ಹೊಟ್ಟೆಗೇನಾದ್ರೂ ವ್ಯವಸ್ಥೆ ಮಾಡಿದಿರೋ?
ಅಯ್ಯೋ ಅಯ್ಯಯ್ಯೋ ರೀ, ಮಾತಿನ ವಿಚಾರದಲ್ಲಿ ನಿಮ್ಮ ಹಸುವನ್ನೇ ಮರ್ತು ಬಿಟ್ಟೆ. ಬನ್ರಿ, ನನ್ನ ಪತಿ ದೇವರು ಕೆಲಸ ಮಾಡಿ ತುಂಬಾ ಸುಸ್ತಾಗಿರ್ಬೇಕು, ಊಟ ಮಾಡ್ರಂತೆ ಬನ್ನಿ ಪತಿದೇವ.
ಪಾರ್ವತಿ, ಈ ಪತಿರಾಯನ ಬಯಕೆಯನ್ನು ಈಡೇರಿಸುವ ಮುಂಚೆ, ಈ ಪತಿ ಊಟ ಮಾಡುವಕ್ಕಿಂತ ಮುಂಚೆ ಈ ಪತಿರಾಯನ ಬಯಕೆಯನ್ನು ಈಡೇರಿಸಬೇಕಲ್ಲವೇ?
ರೀ, ನಿಮ್ಮ ಬೈಕೆ ಏನು ಅಂತ ಹೇಳ್ರಿ. ನೀವು ಕಾಲಲ್ಲಿ ತೋರಿಸಿದ್ದನ್ನು ನನ್ನ ತಲೆ ಮೇಲೆ ಹೊತ್ತಾದ್ರೂ ಮಾಡ್ತೀನಿ ಸ್ವಾಮಿ.
ಪಾರ್ವತಿ, ಅಂತ ಮಹಾನ್ ಘನವಾದ ಕೆಲಸ ಏನಿಲ್ಲ. ಏನಿಲ್ಲ, ಸುಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಿ ನನ್ನ ಮನಸ್ಸನ್ನು ತನ್ನಿಸಬಾರದೆ ನನ್ನಲ್ಲಿ?
ಹಾಡ್ಬೇಕಾ ಏನ್ರಿ? ಇಷ್ಟೊಂದು ವಯಸ್ಸಾಗಿದೆ ನಿಮ್ಗೆ ಹಾಡ್ಬೇಕಾ? ಹೋಗ್ರಿ, ನಂಗೆ ತುಂಬಾ ನಾಚಿಕೆ ಆಗತ್ತೆ. ಇಲ್ ಬಿಡ್ರಿ, ನನ್ನ ಪತಿ ದೇವರ ಆಸೆಯನ್ನು ಈಡೇರಿಸೋದು ಹೆಂಡತಿ ಅದು ನನ್ನ ಧರ್ಮ. ನಿಮ್ಮ ಆಸೆಯಂತೆ ಆಗಲ್ರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ನಾವು ಸಿಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಒಗಟನೆ ನಾನೇ.
ಸ್ವಾಮಿ ಬನ್ರಿ, ಈಗಲಾದ್ರೂ ಊಟ ಮಾಡಿರಂತೆ.
ಬಾ ಪಾರ್ವತಿ, ಊಟ ಮಾಡೋಣ ನಡೆ.
ಓಹೋ ಅಕ್ಕ ಮಾವ, ಏನಿಷ್ಟು ಸಂತೋಷವಾಗಿದ್ದೀರಲ್ಲ?
ಏನು ನನ್ನ ಮುದ್ದಿನ ತಮ್ಮ ಇಷ್ಟಕ್ಕೆ ತಡ ಮಾಡಿ ಬಂದೆಪ್ಪ?
ಅಕ್ಕ, ಕಾಲೇಜ್ನಲ್ಲಿ ಮೇಷ್ಟ್ರು ಎಕ್ಸ್ಟ್ರಾ ಕ್ಲಾಸ್ ತಗೊಂಡಿದ್ದರು, ಅದಕ್ಕೆ ಬರೋದು ಸ್ವಲ್ಪ ಲೇಟ್ ಆಯ್ತು.
ಶ್ರೀಧರ ಬಾ, ಊಟ ಮಾಡೋಣ, ನನಗೂ ಹಸಿವಾಗಿದೆ ಬಾ.
ತಮ್ಮ
ಮಾವ, ನನಗೂ ಹೊಟ್ಟೆ ಹಸಿವಾಗ್ತಿದೆ. ಅಕ್ಕ ಏನು ಮಾಡಿದ್ದಾಳೆ ನೋಡೋದು ಬನ್ನಿ. ಆಲೆ ಒಂಬತ್ತು ಮುಕ್ಕಾಲಾಯ್ತು.
ಬಾರಪ್ಪ, ನಿಮ್ಮ ಮಾವನ ನೀವಿಬ್ಬರ ಸಲುವಾಗಿ ಅವರು ಹಸ್ಕೊಂಡು ಹಾಗೆ ನಿಂತಿದ್ದಾರೆ. ಇಬ್ಬರಿಗೆ ಊಟಕ್ಕೆ ಬಳಸುತ್ತೇನೆ, ಬಾ ತಮ್ಮ.
ಹೌದಪ್ಪ ಶ್ರೀಧರ, ಅತ್ತಿಗೆ ಇವತ್ತು ಹೋಳಿಗೆ ಅಡಿಗೆ ಮಾಡ್ತಾಳ.
ಬಾ ಮೈದುನ, ಈಗ ಬಂದೇನಪ್ಪ? ಏನಪ್ಪ, ನಾನು ಹೋಳಿಗೆ ಅಡಿಗೆ ಮಾಡಿದ್ದು ನಿನಗೆ ಹೇಗ ಗೊತ್ತಾಯ್ತು?
ಅತ್ತಿಗೆಮ್ಮ, ಇವತ್ತು ಮಾರುತೇಶ್ವರ ಜಾತ್ರೆ ಅಲ್ಲವೇ?
ಭದ್ರಿ, ಹೊಲಕ್ಕೆ ಹೋಗಿ ಕೆಲಸ ಮಾಡಿ ಬಂದೇನಪ್ಪ?
ಹೌದಣ್ಣ, ನಾನು ಹೊಲಕ್ಕೆ ಹೋಗಿ ಎಲ್ಲಾ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದೆ ನೋಡೋಣ.
ಮೈದುನ, ಹೊಲದಲ್ಲಿ ಕೆಲಸ ಮಾಡಿ ತುಂಬಾ ಸುಸ್ತಾಗಿರ್ಬೇಕು, ಹೊಟ್ಟೆನೂ ಹಸ್ತಿರ್ಬೇಕು. ಬಾರಪ್ಪ, ಮೂರು ಮಂದಿಗೆ ಊಟ ಮಾಡಿರಂತೆ.
ಪಾರ್ವತಿ, ಈ ಒಂದು ಕ್ಷಣದಲ್ಲಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಹೌದೇನ್ರಿ?
ಈ ನಿನ್ನ ಸುಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಿ ನಮ್ಮೆಲ್ಲರನ್ನು ರಂಜಿಸಬಲ್ಲೆಯ?
ಹೌದು ಅಕ್ಕ.
ಆಗ್ಲಿ ರೀ, ನಿಮ್ ಸಂತೋಷನೇ ನಮ್ ಸಂತೋಷ.
ಹೌದು ಹೌದು ಅಕ್ಕ, ಮಾವ ಆಸೆ ಪಟ್ರೆ ಮುಗಿತಲ್ಲ, ನೀನು ಒಂದು ಆಡಲೇ ಆಡಲೇಬೇಕು.
ಆಯ್ತಪ್ಪ.
ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವಿನಂತಿ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸುವಿದೆ, ಮನಸ್ಸೊಳಗೆ ಪ್ರತಿ ಮನಸ್ಸೊಳಗೆ ಆ ನಿರ್ಮಲ ಪ್ರೇಮವಿದೆ. ನನ್ನ ಮನ ಇನ್ನು ಕೋಟಿ ಜನ್ಮದಂತರೂ ಕೋಟಿಗೋಸರು. ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವಿನಂತಿ ಸಂಸಾರ.
ತಮ್ಮ ಬನ್ರಪ್ಪ, ಎಲ್ಲರೂ ಸೇರಿ ಊಟ ಮಾಡಿರುತ್ತೆ.